Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಒಂದು ಡಿಸೈನನ್ನು ವರ್ಕ್ ಮಾಡಬೇಕಾದ್ರೆ ಆರಿ ವರ್ಕಲ್ಲಿ ಅದನ್ನು ಫಸ್ಟು ಟ್ರೇಸ್ ಮಾಡೋದನ್ನು ಕಲಿಬೇಕು. ಮೊಬೈಲಿಂದ ಒಂದು ಆ್ಯಪನ್ನು ಬಳಸ್ಕೊಂಡು ಯಾವ ರೀತಿ ನಾವು ಟ್ರೇಸ್ ಮಾಡ್ಕೊಳ್ಳೋದು ಸುಲಭವಾಗಿ ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ನಮಗೆ ಪಿಂಟರೆಸ್ಟ್ ಅಂತ ಬರುತ್ತೆ, ಪಿಂಟರೆಸ್ಟ್ ಅಂತ ಇರುತ್ತೆ. ಅದರಲ್ಲಿ ನಾವು ಓಪನ್ ಮಾಡ್ಕೊಂಡಾಗ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದನ್ನು ನಾವು ಓಪನ್ ಮಾಡ್ಕೊಂಡಾಗ ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಇದರಲ್ಲಿ ನಾವು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ಕೊಂಡು ನಾವು ಇದರಲ್ಲಿ ನೋಡಿ, ಈಗ ಬ್ಲೌಸ್ ಡಿಸೈನನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂದ್ಕೊಳ್ಳಿ. ಇಲ್ಲಿ ಮೂರು ಡಾಟ್ ಇರುತ್ತೆ, ನೋಡ್ತಾ ಇದ್ದೀರಾ? ಮೂರು ಡಾಟಲ್ಲಿ ಮಾಡಿದಾಗ ನಮಗೆ ಡೌನ್ಲೋಡ್ ಇಮೇ ಇಮೇಜ್ ಅಂತ ಡೌನ್ಲೋಡ್ಗೆ ಹೋಗುತ್ತೆ. ಈಗ ನಾವು ಅದನ್ನು ತೆಗೆದುಬಿಟ್ಟು ಟ್ರೇಸ್ ಮಾಡ್ಕೋಬೇಕಾದ್ರೆ ನಾವು ಪೇಪರ್ ಕಾಪಿ ಅಂತ ಒಂದು ಆ್ಯಪ್ ಇರುತ್ತೆ, ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಮಾಡ್ಕೊಂಡಾಗ ನೋಡಿ ಇಲ್ಲಿ ಬಂತು ನಮಗೆ ಯಾವ ಡಿಸೈನ್ ಬೇಕು. ಈಗ ಇದು ಗ್ಯಾಲ್ರಿಗೆ ಬಂದಿದೆ, ಇದರಲ್ಲಿ ಯಾವ ಡಿಸೈನ್ ಬೇಕು ಅನ್ನುವಂಥದ್ದನ್ನು ನಾವು ನೋಡ್ಕೊಂಡ್ರೆ ನೋಡ್ಕೊಳ್ಳೋದಾದರೆ ನೋಡಿ, ನಾನು ಈ ಡಿಸೈನನ್ನು ಟ್ರೇಸ್ ಮಾಡ್ಕೋತಾ ಇದ್ದೀನಿ. ಈ ಡಿಸೈನನ್ನು ಟ್ರೇಸ್ ಮಾಡ್ಕೋಬೇಕಾದ್ರೆ ನಾನು ಟ್ರೇಸ್ ಮಾಡ್ಕೊಳ್ಳೋಣ. ಈಗ ಇದು ಈ ರೀತಿ ಇದೆ ನೋಡಿ, ಈ ರೀತಿ ಇರುತ್ತೆ. ನಾವು ಎಷ್ಟು ಅಗಲ ಬೇಕು ಮತ್ತು ನಮಗೆ ವಿಡ್ತು ಎಷ್ಟು ಬೇಕು, ಸೈಜ್ ಎಷ್ಟು ಬೇಕು, ಎಷ್ಟು ಬೇಕಾದರೂ ನಿಲ್ಲಿಸ್ಕೋಬೋದು. ಅದನ್ನು ನಿಮಗೆ ಎಷ್ಟು ಸೈಜ್ ಬೇಕೋ ಅದಕ್ಕೆ ಬಿಟ್ಟಿದ್ದು. ಆ ಸೈಜನ್ನು ಯಾವ ರೀತಿ ನಿಲ್ಲಿಸ್ಕೋಬೇಕು ಅಂತಂದರೆ ನೋಡಿ, ನಾನು ಈಗ ಈ ಡಿಸೈನನ್ನು ಒಂದು ಡಿಸೈನನ್ನು ಮಾಡ್ಕೊಂಡ್ರೆ ಸಾಕು, ಇಡೀ ಇದನ್ನೇ ಟ್ರೇಸ್ ಮಾಡ್ಕೋಬೋದು. ಈಗ ನಾನು ಇದು ಒಂದು ಡಿಸೈನನ್ನು ಯಾವ ರೀತಿ ಟ್ರೇಸ್ ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಈ ಡಿಸೈನ್ ಫುಲ್ಲು ಇಷ್ಟು ಸೈಜ್ಗೆ ನಾನು ನಿಲ್ಲಿಸ್ಕೋತಾ ಇದ್ದೀನಿ ನೋಡಿ. ಇಷ್ಟು ಸೈಜಿಗೆ ನಿಲ್ಸ್ಕೊಂಡ್ರೆ ನಮಗೆ ಮೀಡಿಯಮ್ಮು ಸಾಕಾಗತ್ತೆ. ಈಗ ಇಲ್ಲಿ ಲಾಕ್ ಇದೆ ನೋಡಿ, ಆಪ್ಷನ್ಗಳಿದೆ. ಲಾಕ್ ಮಾಡಿಕೊಂಡೆ. ಇದು ಇದನ್ನು ಹೋಗ್ಸೋದಕ್ಕೆ ಇದನ್ನು ಮಾಡಿದ್ರೆ ಹೋಗುತ್ತೆ. ಈಗ ನಾವು ಇದನ್ನು ಒಂದು ಟ್ರೇಸಿಂಗ್ ಪೇಪರನ್ನು ತಗೊಂಡು ಈಗ ನೋಡಿ, ಇನ್ನೊಂದು ವಿಷಯ ಮರ್ತೆ. ಈಗ ನಾವು ಲಾಕ್ ಮಾಡಿದ್ಮೇಲೆ ಇದು ಯಾವುದೇ ಕಡೆಗೂ ಜಗ್ಗಲ್ಲ, ಅದಕ್ಕೋಸ್ಕರ ಪೇಪರ್ ಕಾಪಿನೇ ಯೂಸ್ ಮಾಡಬೇಕಾಗತ್ತೆ. ಈಗ ನಾವು ಇದಕ್ಕೆ ಒಂದು ಟ್ರೇಸಿಂಗ್ ಪೇಪರನ್ನು ತಗೊಳ್ಳೋಣ. ನಾವು ಪೇಪರ್ ಕಾಪಿ ಇದನ್ನು ರೆಡಿ ಮಾಡಿಕೊಂಡು ಈಗ ನೋಡಿ, ಈಗ ಟ್ರೇಸಿಂಗ್ ಪೇಪರನ್ನು ಇಟ್ಟಿದ್ದೀನಿ. ಟ್ರೇಸಿಂಗ್ ಪೇಪರನ್ನ ಇಟ್ಬಿಟ್ಟು ನೋಡಿದ್ರಲ್ಲ, ಇದು ನಾವು ಯಾವ ರೀತಿ ಅಂತ ಟ್ರೇಸ್ ಮಾಡ್ಕೊಳ್ಳೋದು ನೋಡಿ. ಅದೇನಿದೆ ಚಿತ್ರ ಆ ರೀತಿ ಬರ್ಕೊಳ್ಳೋಣ, ತೋರಿಸ್ತೀನಿ ನೋಡಿ. ಈ ರೀತಿ ಅದು ಏನಿದೆ ಅದು ಇನ್ನೇನು ನಾವು ಎಕ್ಸ್ಟ್ರಾ ಏನು ಮಾಡಬೇಕಾಗಿಲ್ಲ. ಇದನ್ನು ನಾವು ಟ್ರೇಸಿಂಗಲ್ಲಿ ಟ್ರೇಸ್ ಮಾಡ್ಕೊಂಡ್ರೆ ತುಂಬ ಈಸಿಯಾಗಿ ನಾವು ಈ ಚಿತ್ರನ ಬರ್ಕೊಂಡು ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ನೋಡಿ. ಇಷ್ಟ ಆದಮೇಲೆ ಈಗ ನೋಡಿ, ಇಲ್ಲಿಂದ ಬಂದು ಇದನ್ನು ಒಂದು ರೌಂಡ್ ಈ ರೀತಿ ಮಾಡಿ ಇಲ್ಲೊಂದು ಲೀವ್ಸ್ ಬರೆಯೋದು, ಪುನಃ ಇಲ್ಲೊಂದು ಈ ರೀತಿ, ಪುನಃ ಇಲ್ಲಿ ನೋಡಿ ಇಲ್ಲಿಂದ ಇಲ್ಲಿ ಮೂರು ಲೀವ್ಸ್ ಬರುತ್ತೆ ಪೆಟಲ್ಸ್ ರೀತಿ ನೋಡಿ. ಈ ರೀತಿ ಬಂದು ನೋಡಿ, ಅದು ಏನಿದೆ ಚಿತ್ರ, ಆ ಚಿತ್ರನ ಟ್ರೇಸ್ ಮಾಡ್ಕೊಳ್ಳೋದಕ್ಕೆ ಈ ಆ್ಯಪನ್ನು ನಾವು ಯೂಸ್ ಮಾಡ್ಕೊಳ್ಳೋದು. ಇದೊಂದು ಚಿತ್ರ ಬಿಟ್ಕೊಂಡ್ರೆ ಸಾಕಾಗತ್ತೆ ನಮಗೆ. ನಮಗೆ ತುಂಬಾ ಈಸಿಯಾಗಿ ಟ್ರೇಸ್ ಮಾಡ್ಕೊಂಡು ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ಇದು ಇಷ್ಟ ಆದಮೇಲೆ ನೋಡಿ ಈ ರೀತಿ ಇದಕ್ಕೆ ನಾವು ಥ್ರೆಡ್ ವರ್ಕ್ ಮಾಡ್ಬೋದು, ಸ್ಟೋನ್ ವರ್ಕ್ ಮಾಡ್ಬೋದು, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈಗ ನೋಡೋಣ ಯಾವ ರೀತಿ ಬಂತು ಟ್ರೇಸ್ ಅಂತ. ಈಗ ನೋಡಿದ್ರಲ್ಲ, ಈಗ ತೋರಿಸ್ತೀನಿ ನೋಡಿ. ಈಗ ಇದು ಇದು ಫ್ಲವರ್ ಡಿಸೈನು ಈಗ ನಮಗೆ ಟ್ರೇಸ್ ಆಗಿದೆ. ಯಾವ ರೀತಿ ಟ್ರೇಸ್ ಮಾಡಿದೆ ಅಂತ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ನಾವು ನೆಕ್ಕಿಗೆ ಟ್ರೇಸ್ ಮಾಡಿಕೊಂಡ್ರೆ ಆರಾಮಾಗಿ ನಾವು ಡಿಸೈನ್ಸನ್ನು ಮುಂದೆ ಇದನ್ನೇ ಇದೇ ಪೇಪರ್ನ ಕಟ್ ಮಾಡ್ಕೊಂಡು ಕಾರ್ಬನ್ ಶೀಟ್ ಬರುತ್ತೆ, ವೈಟ್ ಕಾರ್ಬನ್ ಶೀಟು, ಇದನ್ನಿಷ್ಟನ್ನು ಟ್ರೇಸ್ ಮಾಡಿ ಪುನಃ ಅದ್ರ ಮೇಲೆ ಇಟ್ಟು ಟ್ರೇಸ್ ಮಾಡ್ಕೊಂಡ್ರೆ ಆಯಿತು. ನೀಟಾಗಿ ಟ್ರೇಸ್ ಅನ್ನೋದು ನಿಮಗೆ ಬರುತ್ತೆ ಅಂತ ಹೇಳ್ತಾ, ಈಗ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಹೊಸದಾಗಿ ನೋಡ್ತಾ ಇರುವಂಥವ್ರು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಮಧ್ಯೆ ಒಂದೊಂದು ಗೆರೆ ಹಾಕೊಳ್ಳಿ. ನೀವು ಇದಕ್ಕೆ ಬೀಡ್ಸ್ ವರ್ಕ್ ಮಾಡ್ಬೋದು, ಥ್ರೆಡ್ ವರ್ಕ್ ಮಾಡ್ಬೋದು, ಇಲ್ಲಾಂದರೆ ಕುಂದನ್ಸನ್ನು ಹಾಕಿ ನೀವು ವರ್ಕನ್ನು ಮಾಡುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ನೀಟಾಗಿ ನಾವು ಈ ರೀತಿ ಮಾಡ್ಕೊಂಡ್ರೆ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.